Hi friends, welcome to Dakshithashavlogs. ಇವತ್ತು ಬಂದು ಯಾವ ಆ್ಯಕ್ಟಿವಿಟೀಸ್ ಮಾಡಿದೆ ಮತ್ತು ಹೇಗೆಲ್ಲ ಎಂಜಾಯ್ ಮಾಡಿದೆ ನನ್ನ ಮಗ ಅನ್ನೋದನ್ನ ನೋಡಿ. ಯಾರು ಬಂಗಾರ ಅದು? ಅಮ್ಮ ಎಲ್ಲಿ?
ಗೋಕು.
ಹಾಂ, ಕೋಕು ಎಲ್ಲೈತೆ? ಯಾರು ಇಷ್ಟ ನಿಂಗೆ? ಅಪ್ಪ ಇಷ್ಟನಾ, ಅಮ್ಮ ಇಷ್ಟನಾ? ಅಮ್ಮ ಇಷ್ಟನಾ? ಅಪ್ಪ? ಅಪ್ಪನೂ ಇಷ್ಟನಾ? ಅಬ್ಬ ಜಾಣ ನೀನು. ಎಲ್ಲಿ ತೋರ್ಸು ಅಮ್ಮ ಎಲ್ಲವಳೆ ತೋರ್ಸು ಅಮ್ಮ. ಎಲ್ಲಿ ಬಂಗಾರ ಅಮ್ಮ?
ಅಪ್ಪಿ.
ಅಪ್ಪಿ ಇನ್ನೂ ಹುಟ್ಟಿಲ್ಲ ಬಂಗಾರ. ಹ್ಞೂ ಹ್ಞೂ ಅಪ್ಪ ಅಮ್ಮ ಅಷ್ಟೇ ಅಲ್ಲಿರೋದು.
ಅಪ್ಪ.
ಹ್ಞೂ ಅಪ್ಪ ಎಲ್ಲೈತಪ್ಪ? ಅಪ್ಪಂಗೆ ಪಪ್ಪಿ ಕೊಡು, ಪಪ್ಪಿ ಕೊಡು ಅಪ್ಪಂಗೆ. ಮುತ್ತಿಕ್ ಬಂಗಾರ ಪಪ್ಪಂಗೆ. ಹ್ಞೂ ಹ್ಞೂ ಹ್ಞೂ
ನಾನು.
ನೀನು ತಗತ್ಯಾ?
ಇವಾಗ.
ಎತ್ ಎತ್ತಿಡನಾ? ಮಾಲೆ ಎತ್ತಿಡನಾ? ಎದ್ದಳು. ಎಲ್ಲ ಹಾಕೋದು? ಹಾಂ, ಮಾಲೆ ಮಾಲೆ ಮಾಲೆ. ಇನ್ನೂ ಒಂಚೂರು ಉದ್ದ ಬೆಳುವಂತ ಬೆಳೆದಾದ್ಮೇಲೆ ಹಾಕುವಂತೆ ಬಿಡು. ಏನು ಬೇಕು ಬಂಗಾರ?
ತಾಯಿ.
ಚಾಕಿ ತಿಂದರೆ
ಮೂನು.
ಮೋನುಗೇನು ಬೇಡ, ನಿನಗೆ ಬೇಕು ಆಗಿರೋದು ಚಾಕಿ. ಚಾಕಿ ತಿಂದರೆ ಅಲ್ಲೂ ಉಳ್ಕಲ್ಲಾಗ್ತಾವ, ಸಾಕು ತಿಂದಿರೋದು.
ಕಲ್ಲ.
ಹ್ಞೂ, ಕಳ್ಳಂಗೆ ಹೇಳು ತಗೊಂಬಂದು ಕೊಡು ಅಂತ ಹೇಳು. ಕಳ್ಳ ಕಳ್ಳ ನನಗೆ ಚಾಕಿ ಬೇಕು ಪ್ಲೀಸ್ ತಗೊಂಬ ಅಂತೇಳು. ಹೇಳು.
ಕಾಕಿ.
ಬೇಕು
ಬೇಕು.
ಕೊಡು ಕೊಡು ಅನ್ನು.
ಕೊಡು.
ಕಳ್ಳ ಪ್ಲೀಸ್ ಅನ್ನು. ಕಳ್ಳ ಪ್ಲೀಸ್ ರಿಕ್ವೆಸ್ಟ್ ಮಾಡ್ಬೇಕು ಅವನಿಗೆಲ್ಲ, ಅಂದರೆ ನಿನಗೆ ಕೊಡಲ್ಲ ಚಾಕಿ ಅವನು. ಪ್ಲೀಸ್ ಅನ್ನು. ಬಂಗಾರ ನನ್ನ ಹತ್ರ ಚಾಕಿ ಇಲ್ಲ.
ಅಮ್ಮ.
ಏನಮ್ಮ?
ಗಂಗ.
ಗಂಗಾ ಮನೆ ಹತ್ರ ಹೋಗೋಣ? ಅಬ್ಬಬ್ಬ, ಎಲ್ಲಿರೋದು ಗಂಗಾ? ಚಾಕಿ ಬೇಕು ಅಂತ ಹಠ ಮಾಡ್ತಿದ್ದ, ಮತ್ತು ಔಟ್ಸೈಡ್ ಹೋಗಬೇಕು ಅಂತಿದ್ದ. ಹೆಂಗೋ ಯಾಮಾರ್ಸಿದ್ವಿ. ಸೊ ಒಳಗಡೆನೆ ಆಟ ಆಡ್ಕೋ, ಬಿಸಿಲಿದೆ ಅಂತ ಹೇಳಿದ್ವಿ. ಅವ್ನು ಅಗ್ರಿನೇ ಆಗಲಿಲ್ಲ, ಹೊರ್ಗಡೆ ಹೋಗ್ಬೇಕು ಅಂತಿದ್ದ. ಹಾಗಾಗಿ ಹೈಡ್ ಆ್ಯಂಡ್ ಸೀಕ್ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಮನೇಲೇ ನನ್ನ ತಂಗಿ ಜೊತೆ ಹೇಗೆ ಆಡ್ತಾನೆ ನೋಡಿ.
ಐಶು ಎಲ್ಲಿ ಬಚ್ಚಿಕೊಂಡವಳು ಹುಡ್ಕೋಗು. ಐಶು ಬಚ್ಚಿಕತ್ತಾಳೆ, ಹುಡುಕ್ತೀಯಾ? ಹ್ಞೂ ಬಾ, ಹುಡ್ಕು ಬಾ. ಎಲ್ಲಿ ಐಶು?
ಅಮ್ಮ.
ಹುಡ್ಕೋಗ ಐಶು, ಐಶು, ಐಶು ಬಚ್ಚಿಕೊಂಡವಳು, ಹುಡ್ಕು. ಎಲ್ಲಿ ಐಶು?
ಅಮ್ಮಾನೆ.
ಮೇಲೆಲ್ಲೂ ಬಚ್ಚಿಕೊಂಡಿಲ್ಲ, ಕೆಳಗಡೆನೆ ಇದ್ದಾಳೆ. ಹುಡ್ಕು, ಕರಿ ಐಶು ಅನ್ನು. ಅಲ್ಲೋಗಿಲ್ಲ ಬಾ ಬಂಗಾರ, ಹುಡ್ಕು. ಯಾರು? ಹ್ಞೂ ಹ್ಞೂ ಹುಡ್ಕು ಇವಾಗೆಲ್ಲ ಅವಳ ಐಶು. ಹೇಗೋ ಮೇಲೆಲ್ಲೂ ಹೋಗಿಲ್ಲ, ಕರೆಕ್ಟಾಗಿ ಹುಡುಕ್ಬೇಕು ಐಶುನ. ಐಶು ಎಲ್ಲೋದಮ್ಮ? ಗೊಗ್ಗ, ಏ ನಿಂಗೆ ಹೆಂಗ್ ಗೊತ್ತಾಯ್ತು ದಕ್ಷೆ? ಐಶು ಎಲ್ಲ ಅವಳು ಹುಡುಕಿವಾಗ. ಓ ನಿಂಗೆ ಸದ್ ಸತಿ ಮಂಚದ ಕೆಳಗಡೆನೆ ಬಚ್ಚಿಕತ್ತಾಳೆ. ಅಲ್ಲಿಲ್ವಲ್ಲ ಬಂಗಾರಿ?
ಇರ್ಬೇಕು ಕೆಲಸ ಪೋರ.
ಬಾ, ಎದ್ದೋಳು. ಇಲ್ಲ ಅಲ್ಲಿ ಬೇರೆ ಕಡೆ ಹುಡ್ಕು, ನಿಧಾನಕ್ಕೆ ಎದ್ದಳು ಹುಡ್ಕು. ಕರಿ ಐಶು ಅನ್ನು.
ಮ ಆ ಮೊಂಟೆ.
ಎಲ್ಲೋದ್ಲು ಐಶು? ಎಲ್ಲೋದ್ಲು ಬಂಗಾರ ಐಶು?
ಮುಂಚೆ.
ಹಾಂ, ಮಂಚದ ಕೆಳಗಡೆ ಇಲ್ವಲ್ಲಪ್ಪ, ಇಲ್ವಲ್ಲ ಮಂಚದ ಕೆಳಗಡೆ.
ಮಂಚೆ. ಆ ಮಾಮ.
ಮಾಮನು ಬಚ್ಚಿಕತನ?
ಆ
ಗಂಗಮ್ಮಲ್ದಿನ ತಗ್ಬ. ಗಂಗಾ ಅಲ್ಲಿಂದ ತಗ್ಬ.
ಹುಡ್ಕು ಇವಾಗ ಐಶುನ ಹುಡ್ಕು. ಹೊರ್ಗಡೆ ಇಲ್ಲ, ಒಳಗಡೆ ಮಾತ್ರ ಹುಡುಕ್ಬೇಕು. ದಕ್ಷಿ ನೋಡಿಲ್ಲಿ, ಒಳಗಡೆ ಹುಡುಕ್ಬೇಕು. ಹ್ಮ್ ಬಾ ಐಶು, ಎಲ್ಲಿ ಹುಡುಕ್ಬೇಕು ಬೇಗ ಬೇಗ. ಅಲ್ಲಿಲ್ಲ ಬಂಗಾರ, ಅಲ್ಲಿಲ್ಲ. ಎಲ್ಲೋದ್ಲು?
ಮುಂಚೆ.
ಹ್ಞೂ,
ಮತ್ತೆ.
ಮಂಚದಡೆಗಿಲ್ಲಮ್ಮ, ಮಂಚದಡೆ ಇಲ್ಲ. ನೂರ್ಕವ ಸೊಪ್ಪಿಗುಡ್ದು. ಏ ದಕ್ಷಿ, ಅಜ್ಜಿ ಮಾತು ಕೇಳಬಾರ್ದು ನೀನು, ಹುಡುಕ್ಬೇಕು. నువ్వు ಊರ್ಕೆ ಉಂಡವ ಹುಡ್ಕು ಬಂಗಾರ ನೀನು, ಅಜ್ಜಿ ಮಾತು ಕೇಳಬೇಡ. ಅಜ್ಜಿ ಬ್ಯಾಡ ಅಜ್ಜಿ, ಗೇಮ್ ಆಡಕ್ಕೂ ಬಿಡಲ್ಲ ನನ್ನ ಮಗನ್ನ.
ಅದು
ಐಚು ಎಲ್ಲಿ ಬಚ್ಚಿಕೊಂಡಿದ್ಯಾ ಐಚು?
ಕೊಂಕ.
ಗಂಗಾ ಮನೆ ಹತ್ರ ಹೋಗಿಲ್ಲ, ಇಲ್ಲೇ ಎಲ್ಲೋ ಅವಳೆ ಹುಡ್ಕು.
ಅದು
ಹುಡ್ಕು ನೀಟಾಗಿ ಬೇಗ ಬೇಗ. ನಗು ಐಶು, ಗಾಟ ಅಗಳಲ್ಲ ಐಶು ನಗ್ತಾಳೆ.
ದಕ್ಷಿ.
ಐ ಯಾರ ಕರ್ದಿದ್ದು ನಿನ್ನ? ಆ ಅಲ್ಲಿಲ್ಲ ಬಂಗಾರ, ಎಸ್ ಸರಿ ನೋಡ್ತೀಯ, ಅಲ್ಲಿಲ್ಲ.
ಏಯ್ ಬೇಕೆ.
ಅಯ್ಯೋ ಐಶು ನಗ್ತಾವಳೆ.
ದಕ್ಷಿ.
ಎಲ್ಲೋ ಎಲ್ಲೋ ಕರಿ ಐಶು.
ಅಂಚೆ.
ದಕ್ಷಿ.
ದಕ್ಷಿ ಅಂತೆ ಅಕ್ಕ. ಎಲ್ಲವಳೆ
ಅಂಚೆ.
ಎಲ್ಲವಳೆ ಐಶು? ಹುಡ್ಕು ಬೇಗ, ಗಂಗಾ ಮನೆ ಹತ್ರ ಹೋಗೋಣ, ಐಶುನ ಹುಡ್ಕು ಬೇಗ.
ಗಂಗಾ.
ಕಂಡಿಡ್ದು ಬಿಟ್ಟಾ?
ನೋಡಿದ್ರಲ್ವಾ ಹೇಗೆಲ್ಲ ಎಂಜಾಯ್ ಮಾಡ್ದ ಅಂತ. ನನ್ನ ತಂಗಿ ಹಾಲಿಡೇಸ್ಗೆ ಬಂದಿದ್ದಾಳೆ, ಅವಳ ಜೊತೆ ತುಂಬಾ ಎಂಜಾಯ್ ಮಾಡ್ತಿದ್ದಾನೆ. ಹಾಗೆ ಇವತ್ತು ಕೂಡ ಹೈಡ್ ಆ್ಯಂಡ್ ಸೀಕಲ್ಲಿ ತುಂಬ ಎಂಜಾಯ್ ಮಾಡ್ದ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.